ಈಗಾಗಲೇ ನಾನು ಗಣರಾಜ್ಯೋತ್ಸವ ಆಚರಣೆಯನ್ನು ಇವತ್ತು ರಾಷ್ಟ್ರಧ್ವಜವನ್ನು ಹಾರಿಸುವ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರೀ ಕ್ರೀಡಾಂಗಣದಲ್ಲಿ ಎಲ್ಲರನ್ನ ಉದ್ದೇಶಿಸಿ ಮಾತನಾಡಿದ್ದೇನೆ. ಪ್ರಮುಖವಾಗಿ ವಿಜಯಪುರ ಜಿಲ್ಲೆ ಬಸವ ಜನ್ಮಭೂಮಿ ಇದು. ವಿಶ್ವಗುರು ಸಾಂಸ್ಕೃತಿಕ ನಾಯಕ ಬಸವಣ್ಣವ್ರಿಗೆ ಜನ್ಮ ನೀಡಿದಂಥ ಪುಣ್ಯಭೂಮಿ ಇದು. ಅದೇ ರೀತಿ ಶತಮಾನದ ಸಂತರಾದಂಥ ಪರಮಪೂಜ್ಯ ಜ್ಞಾನಯೋಗಾಶ್ರಮದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಜನ್ಮಭೂಮಿ ಪುಣ್ಯಭೂಮಿ ವಿಜಯಪುರ ಜಿಲ್ಲೆ. ತಮ್ಗೆ ಗೊತ್ತಿದೆ, ಇವತ್ತು ಪಂಚ ನದಿಗಳ ಬೀಡು ಇದು, ದಕ್ಷಿಣದ ಪಂಜಾಬ್ ಅಂತೇಳಿ ನಾವು ಕರಿತೀವಿ. ಆದರೆ ಭಾಳ ವರ್ಷಗಳ ಕಾಲ, ಅನೇಕ ದಶಕಗಳ ಕಾಲ ನಾವು ಬರ್ಜಾ ಬರಗಾಲದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಅಂತ ಹಣೆ ಪಟ್ಕೊಂಡು ಪಟ್ಕೊಂಡ್ಕೊಂಡಿದ್ದೀವಿ. ಮತ್ತು ಬ್ರಿಟಿಷರ ಕಾಲದಲ್ಲಿ ರಾಜಸ್ಥಾನದಾಗ ಜೈಸಲ್ಮೇರು ಮತ್ತು ಕರ್ನಾಟಕದಲ್ಲಿ ಬಿಜಾಪುರ ಎರಡು ತೀವ್ರ ಬರಗಾಲದ ಪ್ರದೇಶಗಳು ಅಂಥೇಳಿ ಘೋಷಣೆ ಮಾಡುವ ಮೂಲಕ ಇಲ್ಲಿ ತಾವು ಅಂಬೇಡ್ಕರ ಒಂದು ವೃತ್ತದ ಮುಂದೆ, ಮೂರ್ತಿ ಮುಂದೆ ನೀವು ಬರಗಾಲ ನಿವಾರಣಾ ಕೇಂದ್ರ ವಿಲ್ಸನ್ ಆಂಟಿ ಫೆಮಿನ್ ಸೆಂಟರ್ನ ಕೂಡ ನೋಡ್ತೀವಿ. ಹದಿಮೂರರಿಂದ ಹದಿನೆಂಟರವರೆಗೆ ಜಿಲ್ಲೆಯ ಜನರ ಆಶೀರ್ವಾದದಿಂದ ಇವತ್ತು ನಾನು ಬೃಹತ್ ನೀರಾವರಿ ಸಚಿವನಾದ ಮೇಲೆ ಇವತ್ತು ಅಂತರ್ಜಲ ವೃದ್ಧಿಗಾಗಿ ಕೆರೆ ತುಂಬುವ ಯೋಜನೆಯನ್ನು ಮಾಡುವ ಮೂಲಕ ಸಾವಿರ ಕಿಲೋಮೀಟರ್ ಮೇನ್ ಕೆನಲ್ ಮಾಡಿ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಯೋಜನೆಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದೆ. ಅದು ಮುಳವಾಡ ಹಂತ ಮೂರರಲ್ಲಿರುವಂಥದ್ದು, ತುಪ್ಚಿ ಬಬಲೇಶ್ವರ, ಪೀರಾಪುರ ಬೂದಿಯಾಳ, ಈಗ ಅನೇಕನ ತಿರುಗುಂದಿ ಅಕ್ವಾಡಕ್ಟು ಇವೆಲ್ಲವನ್ನು ಕೂಡ ಮಾಡುವ ಮೂಲಕ ಇವತ್ತು ಅಂತರ್ಜಲವನ್ನು ಹೆಚ್ಚಿಗೆ ಮಾಡಿ ಒಂದು ಹಂತದಲ್ಲಿ ಇವತ್ತೊಂದು ದಿವಸ ನಾವು ಜನರು ತೃಪ್ತಿದಾಯಕವಾಗಿ ಇವತ್ತು ಅಂತರ್ಜಲ ಹೆಚ್ಚಿಗಾಗಿ ಇವತ್ತು ತಮ್ಮ ಕೃಷಿಯನ್ನು ಮಾಡಿಕೊಳ್ಳುವಂಥ ಒಂದು ಅದಕ್ಕೆ ಅನುಕೂಲ ಮಾಡಿಕೊಟ್ರು. ಮೊದಲು ಅದಕ್ಕಿಂತ ಮುಂಚೆ ಭೂಮಿ ಬೆಲೆ ಎವರೇಜ್ ಆಗಿ ಒಂದು ಎರಡು ಲಕ್ಷ ಐವತ್ತು ಸಾವಿರ, ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷವರೆಗೆ ಇತ್ತು. ಈಗ ಪ್ರತಿ ಜಿಲ್ಲೆಯಲ್ಲಿ ಎಲ್ಲ ಕಡೆಯೂ ಕೂಡ ನೀರು ಬಂದ ಮೇಲೆ ಇವತ್ತು ಸುಮಾರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಭೂಮಿ ಇವತ್ತು ದಿವಸ ಬೆಲೆ ಆಗಿ ಇವತ್ತು ರೈತರು ಶ್ರೀಮಂತಗೊಳಿಸಿದ್ದಾರೆ. ಅದಲ್ಲದೆ ಪ್ರತಿ ವರ್ಷ ಅವರು ಮಳೆ ಆಧಾರಿತ ಕೃಷಿ ಮೇಲೆ ಹತ್ತು ಹದಿನೈದು ಸಾವಿರ ರೂಪಾಯಿ ಇವತ್ತು ದಿವಸ ಅವರು ಐದರಿಂದ ಹದಿನೈದು ಸಾವಿರ ರೂಪಾಯಿ ಇವತ್ತು ದಿವಸ ಅವರು ಬೆಳೆಯನ್ನು ಬೆಳೀತಾ ಇದ್ದರು. ಈಗ ಪ್ರತಿಯೊಬ್ಬರು ಕೂಡ ಸುಮಾರು ಒಂದು ಲಕ್ಷ ರೂಪಾಯಿ ಒಂದು ಎಕರೆಗೆ ಬೆಳೆ ಮೂಲಕ ಇವತ್ತು ದಿವಸ ರೈ ರೈತರನ್ನು ಇವತ್ತು ಶ್ರೀಮಂತಗೊಳಿಸುವಂಥ ಕೆಲಸ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅಂದಿನ ಹಿಂದಿನ ಹಿಂದಿನ ಅವಧಿ ಮುಖ್ಯಮಂತ್ರಿ ಆದಾಗ ನೀರಾವರಿ ಸಚಿವನಾಗಿ ಇವತ್ತು ದಿವಸ ಮಾಡಿದ್ವಿ. ಈಗ ಎರಡನೇ ಹಂತ, ಈಗ ಅದು ಗೆಜೆಟ್ ನೋಟಿಫಿಕೇಶನ್ ಆಗಬೇಕು. ಎರಡು ಸಾವಿರದ ಹತ್ತರಲ್ಲಿ ತೀರ್ಪು ಬಂದು, ಹದಿಮೂರನಲ್ಲಿ ಸ್ಪಷ್ಟೀಕರಣ ಅರ್ಜಿ ಬಂದು, ಕೃಷ್ಣಾ ನ್ಯಾಯಾಧಿಕರಣ ತೀರ್ಪು ಎರಡು ಅಂತಿಮಗೊಂಡರೂ ಕೂಡ ಇವತ್ತು ಇಲ್ಲಿವರೆಗೆ ಕೇಂದ್ರ ಸರ್ಕಾರದಿಂದ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಹೀಗಾಗಿ ನಾವು ಆಲ್ಮಟ್ಟಿ ಅಣೆಕಟ್ಟನ್ನು ಐದುನೂರ ಹತ್ತೊಂಬತ್ತರಿಂದ ಐದುನೂರ ಇಪ್ಪತ್ನಾಲ್ಕು ಮಾಡಲಿಕ್ಕೆ ಇವತ್ತು ಸಹ ಸಾಧ್ಯ ಆಗ್ತಾ ಇಲ್ಲ. ಅದಾಗಿನೂ ಕೂಡ ಭಾಳ ವರ್ಷಗಳ ಕಾಲ ನೆನೆಗುದ್ದಿಗೆ ಬಿದ್ದಿರುವಂಥ ಏನು ನಮ್ಮ ಮುಳುಗಡೆಗೆ ಜನರಿಗೆ ಇವತ್ತು ಸಹ ಭೂ ಪರಿಹಾರ ಕೊಡಬೇಕು ಅಂತ ಬೇಡಿಕೆ ಇತ್ತು. ಇವತ್ತು ಸಾವಿರಾರು ಕೋಟಿ ಇವತ್ತು ಸಹ ಖರ್ಚಾಗಬೇಕಾಗ್ತದೆ, ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ. ಅದಕ್ಕೆ ನಮ್ಮ ಸರ್ಕಾರ, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಸಚಿವರಾಗಿ ಈಗ ಪ್ರಮುಖವಾದಂಥ ಒಂದು ನಿರ್ಣಯನ ಇವತ್ತು ಸಹ ನಮ್ಮ ಸರ್ಕಾರ ಕೈಗೊಂಡಿದೆ ಅಂತ ತಮಗೆಲ್ಲ ಗೊತ್ತಿದೆ. ನಲವತ್ತು ಲಕ್ಷ ರೂಪಾಯಿ ಇವತ್ತು ದಿವಸ ನೀರಾವರಿ ಭೂಮಿಗೆ, ಮೂವತ್ತು ಲಕ್ಷ ರೂಪಾಯಿ ಇವತ್ತಿನ ದಿವಸ ಒಣ ಭೂಮಿಗೆ ಕೊಡೋ ಮೂಲಕ ಮತ್ತು ಕೆನಾಲ್ ನೆಟ್ವರ್ಕ್ನಲ್ಲಿ ಮೂವತ್ತು ಲಕ್ಷ ಮತ್ತು ಇಪ್ಪತ್ತು ಲಕ್ಷ ಕೊಡೋ ಮೂಲಕ ಒಂದು ಐತಿಹಾಸಿಕ ನಿರ್ಣಯವನ್ನು ಕೈಗೊಂಡು ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ ಅಷ್ಟು ಒಂದು ದಿವಸ ರೈತರಿಗೆ ಭೂ ಸ್ವಾಧೀನದ ಪರಿಹಾರನ ನಾವು ಕೊಡ್ತಾ ಇದ್ದೀವಿ. ಸುಮಾರು ಎಪ್ಪತ್ತೈದು ಸಾವಿರ ಎಕರೆ ಮತ್ತು ಕೆನಾಲ್ ನೆಟ್ವರ್ಕ್ಸ್ಗೆ. ಇನ್ನು ಉಳಿಯುವಂಥದ್ದು, ಬಾಕಿ ಉಳಿಯುವಂಥದ್ದು ಕೇವಲ ಇಪ್ಪತ್ತು ಹಳ್ಳಿಗಳ ಸ್ಥಳಾಂತರ. ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೋತಾ ಇದ್ದೀವಿ. ಯಾಕಂದರೆ ಅಲ್ಲಿ ಭೂಮಿ ಬೆಲೆ ಸುಮಾರು ಬಾಗಲಕೋಟಲ್ಲಿ ಇಪ್ಪತ್ತ್ಮೂರು ಕೋಟಿ, ವಿಜಯಪುರನಲ್ಲಿ ಸುಮಾರು ಹತ್ತುವರೆ ಕೋಟಿ, ಹೀಗೆ ಈ ಲ್ಯಾಂಡ್ ಅಕ್ವಿಷನ್ ಏನು ಭೂಮಿ ಮಾಡ್ತೀವಿ ಅಲ್ಲಿ ಭಾಳಷ್ಟು ಒಂದು ಅವೈಜ್ಞಾನಿಕವಾಗಿ ಮತ್ತು ಅನೇಕ ವಿಚಾರಗಳು ಕೂಡ ನಮ್ಮ ಗಮನಕ್ಕೆ ಬಂದಿದ್ದಾವೆ. ಅಲ್ಲಿ ಪರ್ಯಾಯವಾಗಿ ಇವತ್ತೊಂದು ದಿವಸ ಇದನ್ನು ಮುಗಿದ ಮೇಲೆ ಬೇರೆ ರೀತಿಯ ಒಂದು ನಿರ್ಣಯನ ಒಟ್ಟು ರೈತರು ಏನೋ ಮನೆ ಕಟ್ಕೋ ಪುನರ್ವಸತಿಗೊಳ್ತಾರಲ್ಲ, ಆ ಜನರ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ಅತಿ ಒಳ್ಳೆಯ ನಿರ್ಣಯನ ಕೂಡ ನಾವು ಕೈಗೊಳ್ತೀವಿ. ಅದು ಅವರಿಗೆ ನಾವು ಸ್ಥಳಾಂತರ ಮಾಡುವಂಥದ್ದು ಇರ್ಬೋದು, ಅಥವಾ ಇನ್ನೊಂದು ಅಭಿಪ್ರಾಯಗಳು ಕೆಲವೊಂದು ಅವರಿಗೆ ಹಣವನ್ನು ಯಾವ ರೀತಿ ನಾವು ಪರಿಹಾರ ಕೊಡ್ತೀವಿ, ಹಣ ಕೊಟ್ಬಿಟ್ರೆ ಅವ್ರು ಎಲ್ಲಿ ಬೇಕಾದ್ರೂ ತಗೊಳ್ಳಿ, ಬೆ ಜಮಖಂಡಿಯಾಗರೆ ತಗೊಳ್ಳಿ, ಬೀಳಿಗೆಗಾರೆ ತಗೊಳ್ಳಿ, ವಿಜಯಪುರದಾಗರೆ ತಗೊಳ್ಳಿ, ಬೆಳಗಾವಿನಾಗರೆ ತಗೊಳ್ಳಿ, ಅಥವಾ ತೋಟದಾಗಲೇ ಕಟ್ಕೊಳ್ಳಿ ಅಂಥೇಳಿ ಇದು ಮಾಡೋ ಮೂಲಕ ಏನು ಇದು ಒಂದು ನೆಕ್ಸಸ್ ಇದೆ ಇವತ್ತು ಇದರಲ್ಲಿ ಈ ಭೂ ಭೂ ಸ್ವಾಧೀನದಲ್ಲಿ ಪುನರ್ವಸತಿ ಸಲುವಾಗಿ ಮಾತ್ರ ಹೇಳ್ತಾ ಇದ್ದೆ ನಾನು, ಪುನರ್ವಸತಿಗೆ ಮಾತ್ರ ಅದನ್ನು ಮುರಿಯುವಂಥ ಕೆಲಸವನ್ನು ಮಾಡ್ತೀವಿ. ಹೀಗಾಗಿ ಭಾಳ ಐತಿಹಾಸಿಕ ನಿರ್ಣಯನ ನಮ್ಮ ಸರ್ಕಾರ ತಗೊಂಡಿದೆ. ಇನ್ನು ಉಳಿದಂಥದ್ದು ಪಂಚ ಗ್ಯಾರಂಟಿಗಳ ವಿಚಾರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರದ ಏಳ್ನೂರ ಎಂಬತ್ತೆಂಟು ಕೋಟಿ ರೂಪಾಯಿ ನಲವತ್ನಾಲ್ಕು ಲಕ್ಷಗಳನ್ನ ಇವತ್ತು ದಿವಸ ಈ ಪಂಚ ಗ್ಯಾರಂಟಿಗಳ ಮೂಲಕ ನಾವು ಖರ್ಚು ಮಾಡಿದ್ದೀವಿ. ಎಷ್ಟಂದರೆ ಮೂರು ಸಾವಿರದ ಏಳ್ನೂರ ಎಂಬತ್ತೆಂಟು ಕೋಟಿ ನಲವತ್ನಾರು ಲಕ್ಷ ರೂಪಾಯಿ ನಾವು ಖರ್ಚು ಮಾಡಿದ್ದೀವಿ. ಮತ್ತು ಈಗಾಗಲೇ ಹೇಳಿದ್ದೀವಿ, ವಿಜಯಪುರ ನಗರ ಪಾಲಿಕೆ ಮಹಾನಗರಕ್ಕೆ ಸುಮಾರು ಮುನ್ನೂರ ನಲವತ್ತು ಕೋಟಿ ರೂಪಾಯಿ ನಾವು ನಾವು ಕೊಟ್ಟಿದ್ದೀವಿ. ಅದೇ ರೀತಿ ಇವತ್ತು ಈ ಅನೇಕ ಯೋಜನೆಗಳಲ್ಲಿ ಕೂಡ ನಾವು ಹಣವನ್ನು ಕೊಟ್ಟಿದ್ದೀವಿ. ಜಲಗಾರ ಜಲಧಾರಲ್ಲಿ ಸುಮಾರು ಮೂರು ಸಾವಿರದ ಐವತ್ತೊಂಬತ್ತು ಕೋಟಿ, ಒಟ್ಟು ಹದಿನೆಂಟುನೂರ ತೊಂಬತ್ತು ಅರವತ್ನಾಲ್ಕು ಕೋಟಿ ರೂಪಾಯಿಗೆ ಖರ್ಚು ಮಾಡಿದ್ದೀವಿ. ಆಮೇಲೆ ಈ ಭಾಳ ವರ್ಷಗಳ ಕಾಲ ಈ ಹಕ್ಕುಪತ್ರ ಈ ತಾಂಡಗಳಿಗೆ ಅದನ್ನು ಕೊಡುವಂಥದ್ದಿತ್ತು. ನಮ್ಮ ಏನಂತೀವಿ, ನಿಮ್ಮ ಕಂದಾಯ ಗ್ರಾಮವನ್ನು ಪರಿವರ್ತನೆಗೊಳಿಸೋದು, ಅದನ್ನು ಕೂಡ ಇದು ಮಾಡಿ ಇವತ್ತು ಹದಿಮೂರು ಸಾವಿರ ಜನರಿಗೆ ನಾವು ಅದನ್ನು ಇದು ಕೊಟ್ಟಿದ್ದೀವಿ. ಹೀಗೆ ಅನೇಕ ಇವತ್ತು ಸಹ ಯೋಜನೆಗಳು ಕೇವಲ ಗ್ಯಾರಂಟಿಗಳಲ್ಲದಷ್ಟೇ ಇವತ್ತು ಅನೇಕ ಅಭಿವೃದ್ಧಿಗಳನ್ನ ಮೊನ್ನೆ ಮುಖ್ಯಮಂತ್ರಿಗಳು ಬಂದಾಗ ಸುಮಾರು ಏಳ್ನೂರು ಕೋಟಿ ರೂಪಾಯಿಯಷ್ಟು ಇವತ್ತು ನಾವು ಕೆಲಸವನ್ನು ಇವತ್ತು ದಿವಸ ಮಾಡಿ ಮಾಡಿದ್ದೀವಿ. ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು S C S T hostel ಇರ್ಬೋದು, ಹಿಂದುಳಿದ ಹಾಸ್ಟೆಲ್ಸ್ ಇರ್ಬೋದು, ಮೈನಾರಿಟಿ ಹಾಸ್ಟೆಲ್ಸ್ ಇರ್ಬೋದು, ಈ ಮತ್ತು ಶಾಲೆಗಳನ್ನ ಕೆ ಪಿ ಎಸ್ ಶಾಲೆಗಳನ್ನ ಇರ್ಬೋದು, ಎಲ್ಲನೂ ಕೂಡ ನಾವು ಮಾಡುವಂಥ ಕೆಲಸಗಳನ್ನ ಇವತ್ತು ದಿವಸ ಮಾಡಿದ್ದೀವಿ. ಆ ಜೊತೆಗೆ ಜಿಲ್ಲಾ ಸಂಕೀರ್ಣಕ್ಕೆ ಕೂಡ ಎರಡು ಮೂರು ಸಾರಿ ಅದು ಭೂಮಿ ಪೂಜೆ ಮಾಡಿ ಹೋಗಿದ್ರು, ನಿಮ್ಗೆ ಗೊತ್ತಿದೆ. ಹಿಂದೆ ಭೂಮಿ ಪೂಜೆ ನಾವು ಮಾಡಿದ ಮೇಲೇನೂ ಮತ್ತೊಮ್ಮೆ ಭೂಮಿ ಪೂಜೆ ಬೊಂಬಾಯಿಯವ್ರನ್ನ ಕರ್ಕೊಂಬಂದು ಮಾಡಿದಂಥ ಉದಾಹರಣೆ ಕೂಡ ಇದೆ. ಈಗ ನಾವು ಅದಕ್ಕೆ ಟೆಂಡರ್ ಕರೆದು ಅದಕ್ಕೆ ವರ್ಕ್ ಇದು ಮಾಡಿ ಚಾಲನೆ ಕೊಟ್ಟಿದ್ದೀವಿ. ಹೌಸಿಂಗ್ ಬೋರ್ಡ್ ಕೆಲಸ ಕೊಟ್ಟು ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೀವಿ ಮುಖ್ಯಮಂತ್ರಿಗಳು ಬಂದಾಗ. ಹೀಗೆ ಇವತ್ತು ವಿಜಯಪುರ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ಮೊನ್ನೆ ತಮ್ಗೆ ಗೊತ್ತಿದೆ ಭಾಳ ಐತಿಹಾಸಿಕವಾದಂಥ ನಿರ್ಣಯ ಇವತ್ತು ನಮ್ಮ ಸೈಕ್ಲಿಂಗ್ ವೆಲೋಡ್ರೋಮ್ ವಿಜಯಪುರ ಇವತ್ತು ಸಹ ದಕ್ಷಿಣದ ಒಂದು ಏನು ನಾವು ಕಾಶಿ ಅಂತ ಅಂತೀವಿ ಯಾವ ರೀತಿ ಸೈಕ್ಲಿಂಗ್ ಸಲುವಾಗಿ, ಆ ಸೈಕ್ಲಿಂಗ್ ಇದರಲ್ಲಿ ಪ್ರಥಮ ಸೈಕ್ಲಿಂಗ್ ಇವತ್ತು ಸಹ ದಕ್ಷಿಣ ಭಾರತದಲ್ಲಿ ಪ್ರಥಮ ಸೈಕ್ಲಿಂಗ್ ವೆಲೋಡ್ರೋಮ್ ಆಗಿದೆ. ಮುಂದುವರೆದು ಇದನ್ನು ನಾನು ಜಿಲ್ಲಾಧಿಕಾರಿಗಳು ಚರ್ಚೆ ಚರ್ಚೆ ಮಾಡಿದ್ದೀನಿ. ಇವತ್ತು ನಾವು ಸಿ ಎಸ್ ಆರ್ ಅನುದಾನದಲ್ಲಿ ಮತ್ತು ಇನ್ನಿತರ ಅನುದಾನದಲ್ಲಿ ಇಲ್ಲೊಂದು ಸೈಕ್ಲಿಂಗ್ ಅಕಾಡೆಮಿನೂ ಕೂಡ ಮಾಡಬೇಕು ಮತ್ತು ಸ್ಪೋರ್ಟ್ಸ್ ಹಾಸ್ಟೆಲ್ಗೂ ಕೂಡ ಇವತ್ತೊಂದು ದಿವಸ ಇನ್ನಷ್ಟು ಶಕ್ತಿಯನ್ನು ತುಂಬಬೇಕು. ತನ್ನ ಮೂಲಕ ಇವತ್ತೊಂದು ದಿವಸ ನಮ್ಮ ವಿಜಯಪುರ ಜಿಲ್ಲೆಯ ಅಂದ್ರೆ ಅವಿಭಾಜ್ಯ ವಿಜಯಪುರ ಬಾಗಲಕೋಟೆ ಜಿಲ್ಲೆ, ಜಮಖಂಡಿ ಈ ಎಲ್ಲ ಎರಡೂ ಜಿಲ್ಲೆಗಳ ಜನರು ಏನು ಮಕ್ಕಳು ಇವತ್ತೊಂದು ದಿವಸ ಸೈಕ್ಲಿಂಗ್ನಲ್ಲಿ ಇವತ್ತೊಂದು ದಿವಸ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇವತ್ತೊಂದು ದಿವಸ ಇವತ್ತು ತಮ್ಮ ತಮ್ಮ ಪ್ರತಿಗಳನ್ನ ಇವತ್ತು ಇದು ಮಾಡಿ ತೋರಿಸಿ ಇವತ್ತು ಆ ಮೆಡಲ್ಗಳನ್ನ ಗೋಲ್ಡು, ಸಿಲ್ವರು, ಕಂಚಿನ ಮೆಡಲ್ಗಳನ್ನ ಇವತ್ತು ಕೊಟ್ಕೊಂಡಿದ್ದಾರೆ. ಬಹುಶಃ ಅವರಿಗೆ ಇನ್ನಷ್ಟು ಉತ್ತೇಜನ ಕೊಡುವ ದೃಷ್ಟಿಯಲ್ಲಿ ನಾವು ಕೆಲಸವನ್ನು ಇವತ್ತು ದಿವಸ ಮಾಡ್ತೀವಿ. ಒಂದು ಸೈಕ್ಲಿಂಗ್ ವೆಲೋಡ್ರೋಮನ್ನು ಕೂಡ ಇವತ್ತು ನಾವು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಹೀಗೆ ಸಮಗ್ರ ಅಭಿವೃದ್ಧಿಗೆ ಇವತ್ತೊಂದು ದಿವಸ ನಾವು ಇದು ಮಾಡ್ತಾ ಇದ್ದೀವಿ. ಇವತ್ತು ಗಣರಾಜ್ಯೋತ್ಸವ ಇವತ್ತು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಇವತ್ತೊಂದು ದಿವಸ ನಾವು ಪ್ರಜಾಸತ್ತಾತ್ಮಕ ಗಣತಂತ್ರದ ವ್ಯವಸ್ಥೆಗೆ ಇವತ್ತೊಂದು ದಿವಸ ನಾವು ಅಳವಡಿಸಿಕೊಂಡು ಇವತ್ತು ಈ ದೇಶದ ಶ್ರೇಷ್ಠವಾದಂಥ ಸಂವಿಧಾನ ಇದು ಕೇವಲ ನಮ್ಮ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲೇ ಒಂದು ಶ್ರೇಷ್ಠವಾದಂಥ ಸಂವಿಧಾನ. ಜನರಿಗೆ ಬೇಕಾಗಿರುವಂಥ ಹಕ್ಕನ್ನೇನಿದೆ, ಸಮಾನತೆಯ ಹಕ್ಕನ್ನು ಎಲ್ಲವನ್ನ ಕೊಡುವಂಥ ಇವತ್ತು ದಿವಸ ಸಂವಿಧಾನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ಇವತ್ತು ದಿವಸ ಸ್ಮರಣೆಯಲ್ಲಿ ಇವತ್ತು ನಾವು ಸ್ಮರಿಸಬೇಕಾಗ್ತದೆ. ಬಹುಶಃ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ನಾವು. ಈ ಪ್ರಜಾಪ್ರಭುತ್ವದ ಒಂದು ಸುಂದರ ಒಂದು ಅಂಶಗಳೇನಿದ್ದಾವೆ ಅದರೆಲ್ಲವನ್ನು ಕೂಡ ಇವತ್ತಿನ ದಿವಸ ನಾನು ನನ್ನ ಭಾಷಣದ ಮೂಲಕ ಇವತ್ತಿನ ದಿವಸ ಆ ತಮಗೆ ಇವತ್ತು ದಿವಸ ತಿಳಿಸುವಂಥ ಕೆಲಸವನ್ನು ಇವತ್ತಿನ ದಿವಸ ನಾವು ಮಾಡಿದ್ದೀವಿ. ನಾವೆಲ್ಲರೂ ಕೂಡ ಇವತ್ತು ನಮ್ಮ ದೇಶ ಇನ್ನಷ್ಟು ಅಭಿವೃದ್ಧಿ ಕಾಣಬೇಕು. ಇವತ್ತು ದಿವಸ ಕಟ್ಟಕಡೆ ಮನುಷ್ಯನಿಗೂ ಕೂಡ ಇವತ್ತಿನ ದಿವಸ ನಾವು ಅವರು ಅವ್ರಿಗೆ ಸಮೃದ್ಧಿ ಆಗಬೇಕು, ಶಿಕ್ಷಣವನ್ನು ಪಡ್ಕೋಬೇಕು, ಎಲ್ಲರ ಆರ್ಥಿಕ ಸಾಮಾಜಿಕ ಎಲ್ಲ ಒಂದು ಶಕ್ತಿಯನ್ನು ಇವತ್ತಿನ ದಿವಸ ತುಂಬಬೇಕು ಅನ್ನುವಂಥ ಕನಸನ್ನು ಇವತ್ತಿನ ದಿವಸ ನಾವು ಕಂಡುಕೊಂಡು ಇವತ್ತು ಜಿಲ್ಲಾ ಕೈಗಾರಿಕಾ ಸಚಿವನಾಗಿ ಇವತ್ತು ನನ್ನ ನೀರಾವರಿ ಸಚಿವನಾಗಿದ್ದಾಗ ನನ್ನ ಶಕ್ತಿ ಮೀರಿ ಇವತ್ತಿನ ದಿವಸ ಒಂದು ಹಂತಕ್ಕೆ ನಾವು ಇವತ್ತಿನ ದಿವಸ ನಾವು ಒಂದು ಕೆಲಸವನ್ನು ಮಾಡಿದ್ದೀವಿ, ನೀರಾವರಿ ಕಾರ್ಯಗಳನ್ನ. ಈಗ ಎರಡನೇ ಇವತ್ತಿನ ದಿವಸ ಕೈಗಾರಿಕಾ ಸಚಿವನಾಗಿಯೂ ಕೂಡ ಭಾಳಷ್ಟು ಆಶಯವನ್ನು ಇವತ್ತಿನ ದಿವಸ ಜಿಲ್ಲಾ ಜಿಲ್ಲೆ ಜನತೆ ಹೊಂದಿದ್ದಾರೆ. ನಾವು ಬಿಯಾಂಡ್ ಬ್ಯಾಂಗ್ಳೂರ್ ಪ್ರೋಗ್ರಾಮನ್ನು ಮಾಡಿ ಇವತ್ತು ಮೊನ್ನೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಏನಾಯಿತು, ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ಹತ್ತು ಲಕ್ಷದ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಇವತ್ತು ನಾವು ಕಮಿಟ್ಮೆಂಟ್ಸ್ ತೊಗೊಂಡಿದ್ದೀವಿ, ಎಮ್ ಒ you sign ಮಾಡಿದ್ದೀವಿ. ಹತ್ತು ಲಕ್ಷ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಲ್ಲಿ ಈಗಾಗಲೇ ಐವತ್ತು ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ನಾವು ಇದನ್ನು ಗ್ರೌಂಡ್ ಮಾಡಿದ್ದೀವಿ. ಅದ್ರಾಗ ಅರವತ್ತು ಪರ್ಸೆಂಟ್ ಉತ್ಪಾದನೆ ಕಡೆ ಇದೆ, ಸಿಕ್ಸ್ಟಿ ಪರ್ಸೆಂಟ್ ಮ್ಯಾನುಫ್ಯಾಕ್ಚರಿಂಗ್. ಹಿಂದೆ ಎಂದೂ ಕೂಡ ಇತಿಹಾಸದಲ್ಲಿ ಈ ಥರ ಆಗಿಲ್ಲ. ಅಂದರೆ ನಮ್ಮ ನನ್ನ ಒಂದು ಏನಿತ್ತು ಸೆವೆಂಟಿ ಫೈವ್ ಪರ್ಸೆಂಟ್ ಒಂದು ಸಹ ಇವತ್ತು ಮಿನಿಮಮ್ ಆಗಿ ನಾವೇನು ಹತ್ತು ಲಕ್ಷದ ಇಪ್ಪತ್ತೇಳು ಸಾವಿರ ಕೂಡ ಅದನ್ನು ರಿಯಲೈಸ್ ಮಾಡಬೇಕು. ಕೇವಲ ಕಾಗದ ಮೇಲೆ ನಾವು ಘೋಷಣೆ ಮಾಡಿದ್ರೆ ಸರಿ ಇಲ್ಲ ಅಂತ ಮಾಡಿದ್ದೀವಿ. ಈಗ ದಾವೋಸ್ಗೂ ಕೂಡ ಹೋಗಿದ್ದೆ ನಾನು, ದಾವೋಸ್ಗೂ ಕೂಡ ಹೋಗಿದ್ದೆ ನಿನ್ನೆ ಬಿಟ್ಟು ಮೊನ್ನೆ ನಾವು ದಾವೋಸ್ನ ಹಿಂತಿರುಗಿದ್ದೀವಿ. ಅಲ್ಲಿನೂ ಕೂಡ ಸುಮಾರು ಐವತ್ತು ಅರವತ್ತು ಕಂಪನಿ ಜೊತೆ ನಾವು ಮಾತನಾಡಿದ್ದೀವಿ. ಅಲ್ಲಿನೂ ಒಂದು ಎರಡು ಮೂರು ಕಂಪನೀಸು ನಮ್ಮ ವಿಜಯಪುರ ಜಿಲ್ಲೆಗೆ ನೀವು ನಾವೆಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡ್ತೀವಿ, ನೀರಿದೆ, ವಿದ್ಯುತ್ ಶಕ್ತಿ, ಭೂಮಿ ಎಲ್ಲವನ್ನ ಕೊಡ್ತೀವಿ. ವಿಜಯಪುರ ಜಿಲ್ಲೆಗೆ ಅವ್ರಿಗೆ ಆಹ್ವಾನ ಕೊಟ್ಟಿದ್ದೀವಿ. ಒಟ್ಟಾರೆ ನನ್ನ ಒಂದು ಅವಧಿಯಲ್ಲಿ ಕನಿಷ್ಠ ಒಂದು ಕೆಲವೊಂದು ಮೇಜರ್ ಇಂಡಸ್ಟ್ರೀಸ್ನು ಕೂಡ ಇಲ್ಲಿ ಬರೋ ಮೂಲಕ ಇವತ್ತು ಆರ್ಥಿಕ ಇದಕ್ಕೆ ಮತ್ತು ಮುಖ್ಯವಾಗಿ ಇವತ್ತು ಜನರಿಗೆ ಉದ್ಯೋಗ ಸಿಗುವಂಥದ್ದು ಆಗಬೇಕು ಅನ್ನೋ ದಿಶೆಯಲ್ಲಿ ಒಂದು ಐದಾರು ಏಳು ಯೋಜನೆಗಳನ್ನ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ ಜಾಗತಿಕ ಬಂಡವಾಳ ಹೂಡಿಕೆದಾರ ಸಮಾವೇಶದಲ್ಲಿ. ಮತ್ತು ಈಗಲೂ ಕೂಡ ಮೊನ್ನೆ ಡಾವೋಸ್ನಲ್ಲಿ ಬಂದಂಥದ್ದನ್ನು ಮಾಡಿ ಒಂದು ಕೆಲವೊಂದನಾದರೂ ಇಂಡಸ್ಟ್ರೀಸ್ ಇಲ್ಲಿ ರಿಯಲೈಸ್ ಆದರೆ ನೀರಾವರಿ ಜೊತೆಗೆ ಇವತ್ತು ಕೈಗಾರಿಕೆನೂ ಕೂಡ ಇದು ಆಗುವಂಥ ಕೆಲಸ ಇಲ್ಲಿ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇಷ್ಟು ಹೇಳಿ ಇವತ್ತು ನಾನು ನನ್ನ ಸಂಕ್ಷಿಪ್ತವಾದಂಥ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಮುಕ್ತಾಯಗೊಳಿಸ್ತೀನಿ. ಏನಾದ್ರು ಪ್ರಶ್ನೆಗಳಿದ್ದರೆ ಕೇಳ್ರಿ.